ಏನೋ ಮದುವೆ ಆಗಿದೆ, ಹೆಂಡತಿ ಬಿಡ್, ಅವೆಲ್ಲ ಯಾಕ್ರಿ ಪರ್ಸ್ನಲ್ ವಿಚಾರ ನಮ್ಗೆ ಯಾಕೆ? ಈಗ ಏನು ಬೇಕು ಇಲ್ಲಿ? ಹಳ್ಳಿಕಾರ್ ವಿಚಾರ ಮಾತ್ರ ಬೇಕು. ಹಳ್ಳಿಕಾರ್ ಬೆಳೆಸ್ತಾ ಇದ್ದಾರೆ, ಹಳ್ಳಿಕಾರ್ನ ಉಳಿಸ್ಕೊಂಡು ಮತ್ತು ಜನಕ್ಕೋಸ್ಕರ ಸ ರೈತರಿಗೋಸ್ಕರ ಎಲ್ಲೇ ಕರೆದು ಇಷ್ಟು ಎಷ್ಟೇ ದೂರ ಇದ್ರು ಬಂದು ನಮ್ಮ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡಿ ಮಾ ದರ್ಶನ್ ಅವರು ಸಪೋರ್ಟ್ ಎಲ್ಲ ಮಾಡ್ತೀರಿ, ಮಾಡಿ ರೈತರು. ನೀವು ಮೀಡಿಯಾದವ್ರು ಮಾಡಿ ವರ್ತೂರ್ ಸಂತೋಷ್ಗೆ ಒಡೆಯ ಅಂದ. ಈಗ ಒಡೆಯ ಅನ್ನೋದು ನೀವು ಲೀಗಲಾಗಿ ಕೊಟ್ಟಿಲ್ಲ ಅಂದರೆ ಈಗ ಕೃಷಿ ಇಲಾಖೆಯಿಂದ ಏನೋ ಏನು ಬೇಕು ಅದು ಮಾಡಿ Varthur Santhosh ಅವ್ರನ್ನ ಹಳ್ಳಿಕಾರ ಅಧ್ಯಕ್ಷ ಮಾಡಿ. ಈಗ ಒಡೆಯ ಅನ್ನೋದು ನಾವು ಕೊಟ್ಕೊಳ್ಳೋದು ಸರ್. ಈಗ ನಾವು ಒಬ್ಬರನ್ನ ಏನು ಮಾಡ್ತೀವಿ, ನಮ್ಮ ಮಲ್ಲೇಶ ಅದೇ ಅಧ್ಯಕ್ಷ
ಮಾಡಿದಾರಣ್ಣ, ಅಧ್ಯಕ್ಷರು ಮಾಡಿದ್ದಾರೆ.
ಅಧ್ಯಕ್ಷರು ಮಾಡಿದ್ರೆ ಇನ್ನೊಂದ್ಸಲ ಪಟ್ಟ ಕೊಡಂಗ್ ಬಿಡಿ, ಎಲ್ಲ ಸೇರಿ ಪಟ್ಟ ಕೊಡು.
ಆಗಿದ್ದಾರೆ. ಈಗ ಒಡೆಯ ಒಡೆಯ ಈಗ ಒಡೆಯ ಅನ್ನೋ ಮಾತು ನೀವು ತಪ್ಪು ಅಂತ ಇರೋದು. ಒಡೆಯ ಅನ್ನೋದು ನಾವು ಪ್ರೀತಿಯಿಂದ ಕರ್ಕೋತೀವಿ ಸರ್. ಇವತ್ತು ನನ್ನ ಏನು ಮಾಡ್ತಾರೆ ಕಗ್ಲಿಪುರದಲ್ಲಿ ನಮ್ಮ ಮಳವಳ್ಳಿ ತಾಲೂಕು ನಮ್ಮ ಜನ ನನ್ನ ಏನಂತಾರೆ, ಎಲ್ಲ ಬಂದರೆ ಹುಲಿ ಹುಲಿ ಅಂತಾರೆ. ಏನು ನಾವೇನೋ ಹಾಗಾದ್ರೆ ಹುಲಿ ನಾವೇನೋ ಹೊರಗಡೆಯಿಂದ ಇಲ್ಲ ಇದರಿಂದ ತಗೊಬಂದಿದ್ವಿ ಆ ಸಿಂಬಲ್ನ? ಯಾರೋ ಜನ ಪ್ರೀತಿಯಿಂದ ಕರೆ ಸರ್. ಪ್ರೀತಿಯಿಂದ ಕರೆಯೋದಕ್ಕೆ ಯಾರು ನಾವು ಯಾವ ಅಡಚಣೆ ಮಾಡಂಗಿಲ್ಲ. ಇದೇನು ಕಾನೂನು ರೀತಿಲಿ ಏನಾರು ಇದೆಯಾ ಇದು?
ಇಲ್ಲ ಇಲ್ಲ.
ಸರ್ಕಾರದಿಂದ ಏನಾರು ಹಳ್ಳಿಕಾರ್ ಒಡೆ ಅಂತ ಯಾವನಾರು ಒಬ್ರು ಇದ್ದಾರ? ಯಾರು ಇಲ್ಲ. ನಾವು ಪ್ರೀತಿಯಿಂದ ಯಾರು ಕರಿತೀವಿ?
ಯಾರು ಇಲ್ಲ ಸರ್, ಅವ್ರ ಪ್ರೀತಿಯಿಂದ ಕೊಟ್ರ ಸರ್.
ಇವತ್ತು ಎರಡ್ ಸಾವಿರದ ಹದಿನೇಳರಿಂದ ಹಳ್ಳಿಕಾರ್ ಒಡೆ ಹಳ್ಳಿಕಾರ್ನ ಮೇಯ್ಸ್ಕೊ ಬರ್ತಿದ್ದಾರೆ. ಹಳ್ಳಿಕಾರ್ ಅನ್ನೋದ ಜನಕ್ಕೆ ತಿಳಿಸ್ತಾ ಇದ್ದಾರೆ. ನಾವು ಸುಮ್ಮನೆ ಹೇಳೋದಲ್ಲ, ಯಾರು ಅವರಿಂದ ಇವರಿಂದ ಲಕ್ಷಾಂತರ ಜನಕ್ಕೆ ಇವತ್ತು ಏನೋ ಅಂದ್ರು ಮೊನ್ನೆ ಬಿಗ್ ಬಾಸ್ ಅಲ್ಲಿ ಸುದೀಪ್ ಅವ್ರು ಹೇಳಿದ್ರು, ಅವ್ರ ಓಟ್ ಏನೋ ಬಂದ್ಬಿಡ್ತೀನಿ ನಾನು ಏನೋ ಅನಿವಾರ್ಯ ಕಾರಣ ಅವ್ರ ಮನಸ್ತಾಪ ಉಂಟಾಗಿ ಮೂವತ್ನಾಲ್ಕು ಲಕ್ಷ ಓಟು ಅಂತಂದ್ರೆ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ನಾ ಹೇಳೋದು, ನಮ್ಮ ಕ್ಷೇತ್ರದಲ್ಲಿ ಓಟ್ ಬಂದಿರೋದು ಒಂದು ಲಕ್ಷದ ತೊಂಬತ್ತೆಂಟು ಸಾವಿರ, ಏಳು ಲಕ್ಷದ ಮೂವತ್ತೈದು ಸಾವಿರ ನಮ್ಮ ಮಳವಳ್ಳಿ ಕ್ಷೇತ್ರದಲ್ಲಿ ಓಟ್ ಇರೋದು.
ಅದು ಸಾವಿರಾರು ಜನಕ್ಕೆಲ್ಲ, ಲಕ್ಷಾಂತರ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅರಿವು ಮೂಡಿಸಿದ್ದೆ ವರ್ತೂರ್ ಸಂತೋಷ್. ಮೂವತ್ನಾಲ್ಕು ಲಕ್ಷದ ಹದಿನೈದು ಸಾವಿರದ ನಾನೂರ ಎಪ್ಪತ್ತೆರಡು ಓಟು ಸರ್.
ಅಂಥ ಕ್ಷೇತ್ರ ಮಳವಳ್ಳಿ, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣಕ್ಕೆ ಅವೆಲ್ಲ ಲೆಕ್ಕ ತಗೊಂಡು ಎಲ್ಲ ಹಾಕಿದ್ರು ಮೂವತ್ನಾಲ್ಕು ಲಕ್ಷ ಓಟ್ ಬಿದ್ದಿದೆ ಅಂತಂದ್ರೆ ಅವ್ರು ಇವತ್ತುವರೆಗೂ ಗ್ರೇಟ್ ಅಂತಾನೆ ಹೇಳ್ಬೇಕು. ಅದರಿಂದ ಎಲ್ಲರಿಗೂ ಕೈ ಮುಗ್ದು ಕೇಳ್ಕೊತೀನಿ ಏನಂತಂದ್ರೆ, ಎಲ್ಲ ರೈತರ ಪರವಾಗಿ ಹಳ್ಳಿಕಾರ್ ಸಂತೋಷ್ ಇದ್ದಾರೆ. ಈಗ ಬೆಳೀತಾ ಇದ್ದಾರೆ ಅಂದ್ಬಿಟ್ಟು ನಾವು ಚೂಟ್ಕೋದಲ್ಲ. ಇವತ್ತು ಏನಿದ್ದಾರೆ ಅವರು ಇವತ್ತು ಬಿಗ್ ಬಾಸ್ ಅಲ್ಲಿ ಗೆದ್ದು ಬರಬೇಕು. ಗೆದ್ದು ಬಂದು ಈಗ ಏನಂತ ಹೇಳಿದ್ದಾರೆ, ಅವತ್ತೆ ಗೆದ್ದು ಬಂದ ತಕ್ಷಣ ನಾನು ಹಳ್ಳಿಕಾರ್ ನಾನು ಬಂದ ಐವತ್ತು ಲಕ್ಷ ದುಡ್ಡನ್ನು ನಾನು ಹಳ್ಳಿಕಾರ್ ರೇಸ್ಗೆ ಬಿಡ್ತೀನಿ ಅಂತ ಹೇಳಿದ್ದಾರೆ.
ಹಳ್ಳಿಕಾರಗೋಸ್ಕರನೇ, ಹಳ್ಳಿಕೋಸ್ಕರ
ಅದು ಅವ್ರ ದೊಡ್ಡ ದುಡ್ಡನ್ನ ಅವ್ರಿಗಿಂತ ಅವ್ರ ಕೈಯ ಈಗೇನು ಅವ್ರೇನೋ ಏನೋ ಅವ್ರ ದುಡ್ಡು ತಗೊಂಡು ಏನೋ ಬದುಕ್ಬೇಕು ಅನ್ನೋದಿಲ್ಲ. ಅವ್ರದ ಸಹ ನೂರಾರು ಕೋಟಿ ದುಡ್ಡು ಬಿದ್ದಿದೆ, ಲೀಗಲ್ ಆಗಿ ಇನ್ನೂರು ಕೋಟಿ ಏನೋ ತೋರ್ಸ್ಕೊಂಡಿದ್ದಾರೆ. ಅದು ರೈತ ಕುಟುಂಬಕ್ಕೆ ಟೊಮೊಟೊದಲ್ಲಿ ಬೆಳೆದು ಅದಕ್ಕೆ ಯಾರು ಏನೋ ಅಂದ್ರು ಟೊಮೊಟೊಲ್ಲಿ ಬೆಳೆದು ಇಷ್ಟು ಸಂಪಾದನೆ ಮಾಡೋಕ್ಕಾಗುತ್ತೆ ರೀ? ನಿಮ್ಗೆ ಏನ್ರಿ ಗೊತ್ತು ರೈತನ ಗೊತ್ತು? ಇವತ್ತು ಒಂದು ಕೆ ಜಿ ಟೊಮೊಟೊ ನೂರು ರೂಪಾಯಿ ಆದ್ರೆ ಒಂದು ಹತ್ತು ಕೆ ಜಿಗೆ ಎಷ್ಟಾಯ್ತು? ಸಾವಿರ ಆಯಿತು ಅಂತಂದ್ರೆ ಮೂವತ್ತು ಎಕರೆ ಜೋಳ, ಮೂವತ್ತು ಎಕರೆ ಇದು ಟೊಮೊಟೊ ಬೆಳೆದ್ರೆ ಎಷ್ಟಾಯ್ತು ರೀ? ನಾಲ್ಕು ಕೋಟಿ, ನಾಲ್ ನಾಲ್ಕು ಕೋಟಿ ಚಿಲ್ಲರೆ ಆಗುತ್ತೆ. ಅಂತಲ್ಲಿ ಯಾಕ್ರಿ ಬೆಳೆಯೋಕ್ಕಾಗಲ್ಲ ಮೂರು ಬೆಳೆ? ರೈತನ ಎಲ್ಲೋದ್ರು ಡಿ ಡಿ ಪ್ರಮೋಟ್ ಮಾಡ್ತಾ ಇದ್ರಿ, ಅದು ತೆಗಿಬೇಕು. ಒಬ್ಬ ರೈತ ಇದ್ದರೆ ದೇಶದ ಬೆನ್ನೆಲುಬು. ಇವತ್ತೊಬ್ಬ ರೈತ ಹುಟ್ಟಿದ್ರೆ ನೀವೆಲ್ಲ ನಾವೊಬ್ಬ ರೈತರು ನಾವೇನು ನಾವು ಬೆಳೆದಿರೋದನ್ನ ನೀವು ಮಾರ್ ಮಾರಕ್ಕಾಗದೆ ಹೋದ್ರೆ ನೀವೇನ್ರಿ ಊಟ ಊಟ ಮಾಡ್ತೀರಿ? ಅದರಿಂದ Varthur Santhosh ಅವರು ರೈತರ ಪರವಾಗಿ ನಿಂತಿದ್ದಾರೆ. ಅವ್ರ ಪರವಾಗಿ ನಾನು ಸದಾ ಸಿದ್ಧ ಇರ್ತೇನೆ.
ನಾವೇ ನಾವೇ ನಾವೆಲ್ಲ ಇರ್ತೀವಿ.
ನಾನು ನಮ್ಮ ತಂದೆ ಕಾಲದಲ್ಲಿ ಜಮಾನದಲ್ಲಿ ನಮ್ಮ ತಾತಿರೆಲ್ಲ ಕಟ್ತಿದ್ರು ಒಂದೊಂದು ನಾಲ್ಕೈದೇರು ಐದೇರು. ನಾವು ಯಾವುದೋ ಕಾರಣಕ್ಕೆ ಅದೇ ಥರ ಬಿಟ್ಬಿಟ್ಟು ಈಗ ಹೋದ ವರ್ಷದಿಂದ ಮುಡುಕ್ತಾರಲ್ಲಿ ಏನೋ ಇದ್ರಲ್ಲಿ ಮಾಡಿ ನಾನು ಎತ್ಕೊಂಡು ಕಟ್ಟಿದ್ದೀನಿ. ಅದಕ್ಕೆ ಕಾರಣ Varthur Santhosh ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿನಾ? ಅವ್ರ ಪ್ರೇರೇಪಣೆ ಅವ್ರ ಅದರಿಂದ ಇವತ್ತು ಕಟ್ಟಿದ್ದೀನಿ. ಅದೇನು ಅವ್ರೇನೋ ಈಗ ಅದೊಂದು ಪ್ರೀತಿ ವಿಶ್ವಾಸನೇ ಕಾರಣ. ಇವತ್ತು ಎಲ್ಲರಿಗೂ ಹೇಳ್ತೀನಿ ಕೇಳಿ, ನನ್ನಂಥವ್ರು ಸಾವಿರಾರು ರೈತರು ಉಟ್ಕೊಂಡಿದ್ದಾರೆ. ವರ್ತೂರ್ ಸಂತೋಷದಿಂದ ಸಾವಿರಾರು ರೈತರು ಉಟ್ಕೊಂಡಿದ್ದಾರೆ. ಅದನ್ನ ನಾವು ಅವ್ರನ್ನ ಡಿ ಪ್ರಮೋಟ್ ಮಾಡೋಕ್ಕಾಗಲ್ಲ, ಅಪ್ರಿಷಿಯೇಟ್ನೇ ಮಾಡಬೇಕು. ಯಾಕಂದ್ರೆ ನಾನೊಬ್ಬ ಬಿಸ್ನೆಸ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂಡು ದನಗಳನ್ನ ಸಾಕ್ತಾ ಇದ್ದೀನಿ ವರ್ಷ ಒಂದೂವರೆ ವರ್ಷದಿಂದ ಅಂತ ಅನ್ನೋದಾದರೆ ಅದಕ್ಕೆ ಕಾರಣ ವರ್ತೂರ್ ಸಂತೋಷ್ ಅವರು. ದಯವಿಟ್ಟು ವರ್ತೂರ್ ಸಂತೋಷ್ನ ನೀವು ಕೆಡ್ಗ ಇದು ಎಲ್ಲೋ ಅವ್ರು ಇಲ್ದೆ ಇನ್ನೂ ಬಿಗ್ ಬಾಸ್ ಒಳಗಡೆ ಇದ್ದಾರೆ, ಅವ್ರು ಇಲ್ಲದೆ ನೀವು ಕೆಟ್ಟದಾಗಿ ಮಾತಾಡೋದು ಅವೆಲ್ಲ ಒಳ್ಳೇದಲ್ಲ. ಅವ್ರು ಈಚೆಗೆ ಬರಲಿ, ಬಂದ ತಕ್ಷಣನೇ ನಿಮ್ಗೆ ಏನು ಉತ್ತರ ಕೊಡಬೇಕು ಅವ್ರು ಕೊಡ್ತಾರೆ. ಅಂದ್ರೆ ನನ್ನ ಪ್ರಕಾರ ಈಗ ಏನು ಅಂದ್ರಲ್ಲ, ಸ ಅಧ್ಯಕ್ಷ ಸ್ಥಾನನ ಲೀಗಲಾಗಿ ಹೋಗ್ಬೇಕು ಅಂತ, ಈಗೆಲ್ಲ ಲೀಗಲಾಗಿ ಕೂತ್ಕೊಳ್ಳೋಣ ನಾವೆಲ್ಲ. ನಮ್ಮ ಸಂಘ ಸಂಸ್ಥೆಗಳು ಏನಾಗಿದೆ ಅದು ಹೊಸ್ದಾಗಿ ನಿರ್ಮಾಣಿಸೋಣ. ಈಗ ಏನಿದ್ದಾರೆ ದೊಡ್ಡವರು, ಈಗ ಮಂಡ್ಯದ ಯತನ್ ಸೀನಪ್ಪ ಅವ್ರ ಮಗ ಕಿರಣ್ ಇದ್ದಾರೆ, ಮೈಸೂರು ಪೃಥ್ವಿ ಇದ್ದಾರೆ, ಅವ್ರನ್ನೆಲ್ಲ ಸೇರಿಸಿ ಒಂದು ಒಳ್ಳೆ ಅದು ಒಂದು ಸಂಘ ಕಟ್ಟಿ ಸಂಘದಲ್ಲಿ ಅಧ್ಯಕ್ಷನ ಮಾಡಿ ಅಧ್ಯಕ್ಷನಾಗೆ ಮೆರಿಸೋಣ ಈಗ.